ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Sunitha Prakash. Welcome back to my channel. ಸ್ನೇಹಿತರೆ, ಇವತ್ತು ನಾನು ಇನ್ಸ್ಟೆಂಟಾಗಿ ಬಹಳ ಬೇಗನೆ ಜಿಲೇಬಿಯನ್ನು ಮನೆಯಲ್ಲೇ ಯಾವ ಥರ ಮಾಡ್ಕೊಳ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು, ಇಲ್ಲಿ ಜಿಲೇಬಿ ಕ್ರಿಸ್ಪಿಯಾಗಿ ಹಾಗೆ ತುಂಬ ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಆಚೆ ಕಡೆ ಎಲ್ಲ ಏನು ತರ್ತೀರಾ ಅದೇ ಟೇಸ್ಟ್ನಲ್ಲಿ ಜಿಲೇಬಿ ಬರುತ್ತೆ. ಮಾಡೋದು ಕೂಡ ತುಂಬ ಸುಲಭ, ಹಾಗೆ ಪದಾರ್ಥಗಳು ಕೂಡ ತುಂಬ ಕಡಿಮೆ. ಮನೆಯಲ್ಲಿರ್ತಕ್ಕಂತಹ ಕೆಲವು ಪದಾರ್ಥಗಳನ್ನು ಉಪಯೋಗಿಸಿ ಹಾಗೆ ಜಿಲೇಬಿಯನ್ನು ಕರೆಯೋದಕ್ಕೆ ಬಾಣಲೆ ಬೇರೆ ಬೇಕಾಗ್ತದೆ. ಆದರೆ ನಾನಿಲ್ಲಿ ದೋಸೆ ತವಾದಲ್ಲಿ ಜಿಲೇಬಿಯನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಈ ಜಿಲೇಬಿಯನ್ನು ಹೇಗೆ ಮಾಡ್ಕೊಳ್ಳೋದು ಹಾಗೆ ಏನೇನು ಪದಾರ್ಥಗಳು ಬೇಕಾಗುತ್ತೆ ನೋಡ್ಕೊಬರೋಣ ಬನ್ನಿ. ನಾನಿಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಒಂದೂವರೆ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಇಲ್ಲಿ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದ್ರಿಂದ ನಾವಿದಕ್ಕೆ ಇಲ್ಲಿ ಈನೋ ಪೌಡರನ್ನು ಒಂದು ಪ್ಯಾಕೆಟ್ ಆಗುವಷ್ಟು ಹಾಕ್ಕೊಳ್ಬೇಕಾಗುತ್ತೆ. ಜಿಲೇಬಿ ಮಾಡಬೇಕು ಅಂದರೆ ಹಿಟ್ಟನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೆನೆಸಿ ಆಮೇಲೆ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಈನೋ ಪೌಡರನ್ನು ಹಾಕ್ಕೊಳ್ತಾ ಇದ್ದೀವಿ. ಈನೋ ಪೌಡರ್ ಹಾಕೋದ್ರಿಂದ ಜಿಲೇಬಿ ತುಂಬ ಕ್ರಿಸ್ಪಿಯಾಗಿ ಹಾಗೆ ಜ್ಯೂಸಿಯಾಗಿ ಬರುತ್ತೆ. ಇದನ್ನು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಹಾಕ್ಕೊಳ್ಳಿ. ಹಾಗೆ ನಂತರ ನಾವಿಲ್ಲಿ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ಬೇಕು. ನಾವಿಲ್ಲಿ ಮೊಸರನ್ನು ಬಳಸ್ತಾ ಇಲ್ಲ, ಹಾಗಾಗಿ ತುಪ್ಪವನ್ನು ಹಾಕ್ಕೊಳ್ಬೇಕಾಗುತ್ತೆ. ಮಾಮೂಲಿ ಜಿಲೇಬಿಗೆ ಮೊಸರನ್ನು ಬಳಸ್ತಾರೆ. ಇಲ್ಲಿ ತುಪ್ಪವನ್ನು ಕೂಡ ಹಾಕ್ಕೊಂಡು ಹಿಟ್ಟನ್ನು ಒಂದ್ಸರಿ ಚೆನ್ನಾಗಿ ನಾವಿಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ತುಪ್ಪ, ಈನೋ ಪೌಡರ್ ಹಾಗೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವಿಲ್ಲಿ ಇದಕ್ಕೆ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣನ್ನು ಹಾಕ್ಕೊಳ್ಬೇಕು. ಯಾಕೆ ಅಂತಂದರೆ ಇಲ್ಲಿ ಜಿಲೇಬಿಗೆ ಹಿಟ್ಟನ್ನು ಹುಳಿ ಆಗೋ ತನಕ ಇಟ್ಟು ಮಾಡ್ತಾರೆ. ನಾವಿಲ್ಲಿ ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಹುಳಿಗೋಸ್ಕರ ಸ್ವಲ್ಪ ನಿಂಬೆ ರಸವನ್ನು ಹಿಂಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣನ್ನು ಇದಕ್ಕೆ ಹಿಂಡ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕಿ ನಂತರ ನಾವಿಲ್ಲಿ ಇದಕ್ಕೆ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕ್ಕೊಳ್ತಾ ನಾವೇನು ದೋಸೆ ಹಿಟ್ಟಿನ ಹದ ಇರುತ್ತೆ ಆ ಹದಕ್ಕೆ ಇಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ. ಹಿಟ್ಟಿನಲ್ಲಿ ಎಲ್ಲೂ ಸಹ ಗಂಟು ಇರಬಾರ್ದು. ಆ ರೀತಿಯಾಗಿ ನೋಡಿ ಈ ಥರ ವಿಸ್ಕರನ್ನು ತಗೊಂಡು ಚೆನ್ನಾಗಿ ಹಿಟ್ಟನ್ನು ನೀವು ಕಲಿಸ್ಕೊಳ್ಬೇಕು. ನೀವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ಕಲಿಸ್ತೀರಾ ಜಿಲೇಬಿ ಅಷ್ಟು ಚೆನ್ನಾಗಿ ಬರುತ್ತೆ. ಈ ಟೈಮ್ನಲ್ಲಿ ಟೈಮ್ ತಗೊಂಡು ನಿಧಾನವಾಗಿಯೇ ಹಿಟ್ಟನ್ನು ಕಲಿಸ್ಕೊಳ್ಳಿ. ಇಲ್ಲಿ ನೀವೇ ನೋಡ್ತಾ ಇರ್ಬೋದು, ಇಲ್ಲಿ ಹಿಟ್ಟು ರೆಡಿಯಾಗಿದೆ ನೋಡಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟು ಇರಬೇಕು. ನಾವು ಹಿಟ್ಟನ್ನು ಮೇಲಿನಿಂದ ಬಿಟ್ಟರೆ ಅದು ಈ ಥರ ಅಲ್ಲೇ ಹಾಗೆ ನಿಂತ್ಕೊಳ್ಬೇಕು. ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ಈಗ ನಾವಿಲ್ಲಿ ಈ ಹಿಟ್ಟಿಗೆ ಬೇಕಾಗಿ ಸಕ್ಕರೆ ಪಾಕವನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆಗೆ ಅದೇ ಕಪ್ನಲ್ಲಿ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾವು ಸಕ್ಕರೆಯನ್ನು ಚೆನ್ನಾಗಿ ಕರಗಿಸಿಕೊಂಡು ಪಾಕವನ್ನು ತಯಾರಿಸ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಜಿಲೇಬಿಗೆ ಕಲರ್ಗೆ ಬೇಕಾಗಿ ಆರೆಂಜ್ ಫುಡ್ ಕಲರನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಇದನ್ನು ಹಾಕೋದ್ರಿಂದ ಜಿಲೇಬಿ ಕಲರ್ಫುಲ್ಲಾಗಿ ಬರುತ್ತೆ ಅಷ್ಟೇ.
ನಂತರ ನಾನಿಲ್ಲಿ ಇದಕ್ಕೆ ಒಂದು ಮೂರ್ನಾಲ್ಕು ಏಲಕ್ಕಿ ಕಾಯಿಯನ್ನು ಕುಟ್ಟಿ ಹಾಕ್ಕೊಂಡಿದ್ದೀನಿ. ಹಾಗೆ ನಿಮಗೆ ಇಲ್ಲಿ ಪಾಕವನ್ನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಅಂಟಬೇಕು. ಒಂದೇಳೆ ಪಾಕ ಎಲ್ಲ ಬರೋದೇನು ಬೇಡ, ಅಂಟು ಪಾಕ, ಈಗ ಜೇನುತುಪ್ಪ ಏನಿರುತ್ತೆ ಆ ಕನ್ಸಿಸ್ಟೆನ್ಸಿಗೆ ಬರಬೇಕು. ನಂತರ ನಾವಿಲ್ಲಿ ಇದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಳ್ಬೇಕು. ನಿಂಬೆ ಹೋಳನ್ನು ಹಿಂಡೋದ್ರಿಂದ ಶೈನಿಂಗ್ ಆಗಿ ಬರುತ್ತೆ ಜಿಲೇಬಿ. ಹಾಗಾಗಿ ನಾನಿಲ್ಲಿ ಹಾಲಿನ ಕವರ್ನಲ್ಲಿನೇ ಜಿಲೇಬಿಯನ್ನು ಒತ್ಕೊಳ್ತಾ ಇದ್ದೀನಿ. ಹಾಲಿನ ಪ್ಯಾಕೆಟನ್ನು ಈ ರೀತಿ ಕಟ್ ಮಾಡಿ ಇದರಲ್ಲಿ ಹಿಟ್ಟನ್ನು ಚೆನ್ನಾಗಿ ಫಿಲ್ ಮಾಡಿಕೊಂಡು ಇಲ್ಲಿ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ ನಮಗಿಲ್ಲಿ ಜಿಲೇಬಿ ಮಾಡೋದಕ್ಕೆ ದೊಡ್ಡ ಬಾಣಲೆ ಬೇಕಾಗುತ್ತೆ. ಯಾವಾಗಲೂ ಜಿಲೇಬಿ ಕಾಯಿಸುವಂಥ ಬಾಣಲೆ ತಳ ಫ್ಲ್ಯಾಟ್ ಆಗಿರುತ್ತೆ, ಆ ರೀತಿಯಾಗಿ ಆ ಬಾಣಲೆಯಲ್ಲಿ ಮಾಡಬೇಕು. ಇಲ್ಲ ಅಂದರೆ ಫ್ರೈ ಪ್ಯಾನ್ ಬರುತ್ತಲ್ಲ, ಆ ರೀ ಅದರಲ್ಲಿ ಮಾಡಬೇಕಾಗುತ್ತೆ. ಅದು ಇಲ್ಲದೇ ಇರೋರು ಯಾವ ಥರ ಮಾಡ್ಕೊಳ್ಬೋದು ಅಂತ ನಾನಿಲ್ಲಿ ಇವತ್ತು ದೋಸೆ ತವದಲ್ಲಿ ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ದೋಸೆ ತವ, ಅಂಚು ಸ್ವಲ್ಪ ಎತ್ತರ ಇದ್ದರೆ ತುಂಬ ಒಳ್ಳೆಯದಿರುತ್ತೆ. ಅದರಲ್ಲಿ ನಾನಿಲ್ಲಿ ಎಣ್ಣೆಯನ್ನು ಮೊದಲೇ ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಥರ ತವ ಇದ್ದರೂ ಕೂಡ ನೀವು ಜಿಲೇಬಿಯನ್ನು ಆರಾಮಾಗಿ ಮಾಡ್ಕೊಳ್ಬೋದು. ಆದರೆ ನಾವು ಮಾಮೂಲಿಯಾಗಿ ಕರಿತಕ್ಕಂತಹ ಬಾಣಲೆಯಲ್ಲಿ ಜಿಲೇಬಿಯನ್ನು ಕರಿಯೋದಕ್ಕೆ ಬರೋದಿಲ್ಲ. ಇಲ್ಲಿ ನಾನು ಹಾಲಿನ ಪ್ಯಾಕೆಟನ್ನು ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಹಿಟ್ಟನ್ನು ತುಂಬಿಸಿ ನಂತರ ನಾನು ನೋಡಿ ಈ ರೀತಿಯಾಗಿ ಜಿಲೇಬಿಯನ್ನು ಬಿಟ್ಕೊಳ್ತಾ ನಾವು ಬರಬೇಕಾಗುತ್ತೆ. ನಾವು ಒಂದು ಬಾರಿ ತುಂಬಿಸಿರ್ತಕ್ಕಂಥ ಹಿಟ್ಟಿಂದ ಒಂದು ಬಾರಿ ಆಗುವಷ್ಟು ಇಲ್ಲಿ ನಾವು ಬಿಟ್ಕೊಳ್ಬೋದು. ಈ ರೀತಿಯಾಗಿ ನಿಧಾನವಾಗಿ ಜಿಲೇಬಿಯನ್ನು ಬಿಟ್ಕೊಳ್ಬೇಕು. ನಂತರ ಇದನ್ನು ಎರಡೂ ಬದಿ ಹೊಂಬಣ್ಣ ಬರುವವರೆಗೆ ನಾವು ಕಾಯಿಸಿ ಎತ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಜಿಲೇಬಿಯನ್ನು ಎರಡೂ ಬದಿಯು ಹೊಂಬಣ್ಣ ಬರುವವರೆಗೆ ಕರೆದು ತಗೊಂಡಿದ್ದೀನಿ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವಿಲ್ಲಿ ಕರೆದುಕೊಂಡಂತಹ ಎಲ್ಲ ಜಿಲೇಬಿಗಳನ್ನು ಎತ್ಕೋಬೇಕು. ಹಾಗೆ ಕೂಡಲೇ ಇದನ್ನು ನಾವಿಲ್ಲಿ ಮಾಡಿಟ್ಕೊಂಡಂಥ ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ಬೇಕಾಗುತ್ತೆ. ಮತ್ತು ನೀವಿಲ್ಲಿ ಕರೆದಿರ್ತಕ್ಕಂಥ ಜಿಲೇಬಿಯನ್ನು ಸಕ್ಕರೆ ಪಾಕಕ್ಕೆ ಹಾಕುವಾಗ ಪಾಕ ಬಿಸಿಯಾಗಿಯೇ ಇರಬೇಕು, ತಣ್ಣಗಾಗೋ ಹಾಗಿಲ್ಲ. ಹಾಗೆ ಈ ಜಿಲೇಬಿಯನ್ನು ಸಕ್ಕರೆ ಪಾಕದಲ್ಲಿ ಹಾಕಿ ಅದರಲ್ಲೇನು ತುಂಬ ಹೊತ್ತು ಬಿಡಬೇಕಂತೇನಿಲ್ಲ, ಒಂದು ನಿಮಿಷಗಳ ಕಾಲ ಬಿಟ್ಟರೆ ಸಾಕು. ನಂತರ ನೀವಿಲ್ಲಿ ಇದನ್ನು ಎತ್ಕೊಳ್ಬೋದು. ನಾನಿಲ್ಲಿ ಸಕ್ಕರೆ ಪಾಕಕ್ಕೆ ಹಾಕಿರ್ತಕ್ಕಂತಹ ಎಲ್ಲ ಜಿಲೇಬಿಗಳನ್ನು ಕೂಡ ಎತ್ಕೊಂಡಿದ್ದೀನಿ. ಇಲ್ಲಿ ನೀವೇ ನೋಡ್ತಾ ಇರ್ಬೋದು ಜಿಲೇಬಿ ಎಷ್ಟು ಚೆನ್ನಾಗಿ ಬಂದಿದೆ. ಹೊರಗಡೆ ಏನು ಸಿಗುತ್ತೆ ಅದೇ ಟೇಸ್ಟ್ನಲ್ಲಿ ಬರುತ್ತೆ, ಅದೇ ರೀತಿಯಾಗಿ ಇರುತ್ತೆ. ನೀವು ಜಿಲೇಬಿಯನ್ನು ಇಷ್ಟಪಡುವವರಾದರೆ ಖಂಡಿತ ಮನೆಯಲ್ಲೇ ನೀವು ಕೂಡ ಈ ಇನ್ಸ್ಟೆಂಟ್ ಜಿಲೇಬಿಯನ್ನು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗೆ ಮನೆಯಲ್ಲಿ ಮಕ್ಕಳಿದ್ರೆ ಮನೆಯಲ್ಲೇ ಈ ತಿಂಡಿಗಳನ್ನೆಲ್ಲ ನಾವು ಮಾಡ್ಕೊಳ್ಳೋದ್ರಿಂದ ಆರೋಗ್ಯ ದೃಷ್ಟಿಯಿಂದನೂ ಕೂಡ ತುಂಬ ಒಳ್ಳೆಯದು. ಹಾಗೆ ಸ್ನೇಹಿತರೆ, ನೀವು ಕೂಡ ಈ ಇನ್ಸ್ಟೆಂಟ್ ಜಿಲೇಬಿಯನ್ನು ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆ ನನ್ನ ಈ ಇನ್ಸ್ಟೆಂಟ್ ಜಿಲೇಬಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನೀವು ಮನೆಯಲ್ಲಿ ಕೂಡ ಇದನ್ನು ಒಂದ್ಸಾರಿ ಟ್ರೈ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಧನ್ಯವಾದಗಳು.